ಕವನದ ಶೀರ್ಷಿಕೆ ಸಿಗದ ಉತ್ತರ. ಸಾಗರದ ಅಲೆಗಳಲ್ಲಿ ಕೇಳಲೆ, ನೀನಾಡಿದ ಮಾತುಗಳು ನಿಜವೇ? ನೀನು ಹಾಕಿದ ಭಾವನೆಗಳ ಕುರುಹು, ಮನಕ್ಕೆ ನೀಡಿದ ಸಾಂತ್ವನಗಳು ನಿಜವೇ ಎಂದು. ಸಾಗರದ ಅಲೆಗಳಲ್ಲಿ ಕೇಳಲೆ, ನೀನಾಡಿದ ಮಾತುಗಳು ನಿಜವೇ? ನೀನು ಹಾಕಿದ ಭಾವನೆಗಳ ಕುರುಹು, ಮನಕ್ಕೆ ನೀಡಿದ ಸಾಂತ್ವನಗಳು ನಿಜವೇ ಎಂದು. ಅರೆಗಳಿಗೆ ಮೌನದಲ್ಲಿ ವಾಸ್ತವದ ಕಿಂಡಿಯ ಇಣುಕಿ ನೇರ ದಿಟ್ಟ ನೋಟದಿ ಕಂಡು ಸಿಗುವ ಉತ್ತರವ ಹೆಕ್ಕಲೆ. ಅರೆಗಳಿಗೆ ಮೌನದಲ್ಲಿ ವಾಸ್ತವದ ಕಿಂಡಿಯ ಇಣುಕಿ ನೇರ ದಿಟ್ಟ ನೋಟದಿ ಕಂಡು ಸಿಗುವ ಉತ್ತರವ ಹೆಕ್ಕಲೆ. ಸುಳಿಗಳ ಜಂಜಾಟದಲ್ಲಿ ಸಿಲುಕಿ ಒದ್ದಾಡಿ ಹೊರಬರಲು ನಾ ಕಾಲು ಕೊಡವಿದರೂ ಸಿಲುಕಿ ಹಾಕಿದವರು ಬಾರದ ಲೋಕಕ್ಕೆ ಪಯಣಿಸಿ ಮೌನವಾಗಿಹರು. ಸುಳಿಗಳ ಜಂಜಾಟದಲ್ಲಿ ಸಿಲುಕಿ ಒದ್ದಾಡಿ ಹೊರಬರಲು ನಾ ಕಾಲು ಕೊಡವಿದರೂ ಸಿಲುಕಿ ಹಾಕಿದವರು ಬಾರದ ಲೋಕಕ್ಕೆ ಪಯಣಿಸಿ ಮೌನವಾಗಿಹರು. ಬೇಲಿಯನ್ನು ಕಟ್ಟಿ ಬಂದಿಯಾದೆನಾ, ಉತ್ತರ ಹುಡುಕ ಹೊರಟರೂ ಬಂಧನದ ಅರ್ಥ ತಿಳಿಯದೆ ಮೌನದ ಬೀಗದಲ್ಲಿ ಭಾಗಿಯಾದೆ. ಬೇಲಿಯನ್ನು ಕಟ್ಟಿ ಬಂದಿಯಾದೆನಾ, ಉತ್ತರ ಹುಡುಕ ಹೊರಟರು ಬಂಧನದ ಅರ್ಥ ತಿಳಿಯದೆ ಮೌನದ ಬೀಗದಲ್ಲಿ ಭಾಗಿಯಾದೆ. ಸಾವಿರಾರು ಪದಗಳಿಹವು ನಿನ್ನ ಜೊತೆ ಆಡಿದ ಅಕ್ಷರಗಳು, ಜೋಡಿಸಿ ಹೆಣೆದರೂ ಸೇತುವೆ ಕಟ್ಟಿದರೂ ಬಾರದ ಲೋಕಕ್ಕೆ ಹೋಗಿಯೇ ಎಲ್ಲಿ ಹುಡುಕಲಿ ಉತ್ತರವ ಮರೆಯಾದ ಸವಾರಿಯಲ್ಲಿ. ಸಾವಿರಾರು ಪದಗಳಿಹವು ನಿನ್ನ ಜೊತೆ ಆಡಿದ ಅಕ್ಷರಗಳು, ಜೋಡಿಸಿ ಹೆಣೆದರೂ ಸೇತುವೆ ಕಟ್ಟಿದರೂ ಬಾರದ ಲೋಕಕ್ಕೆ ಹೋಗಿಯೇ ಎಲ್ಲಿ ಹುಡುಕಲಿ ಉತ್ತರವ ಮರೆಯಾದ ಸವಾರಿಯಲ್ಲಿ. ಎಲ್ಲಿ ಹುಡುಕಲಿ ಸಿಗದ ಉತ್ತರವ ಮರೆಯಾದ ಸವಾರಿಯಲ್ಲಿ, ಮರೆಯಾದ ಸವಾರಿಯಲ್ಲಿ.